ಹಾಯ್ ಗಾಯ್ಸ್, ಇದು ಮಂಗಳವಾರದ ವಿಡಿಯೋ. ನಾನಿವತ್ತು ತಿಂಡಿಗೆ ಎಗ್ ಬಿರಿಯಾನಿ ಮಾಡಿದ್ದೆ. ಸೊ ಅದರ Resipe ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಸೊ Resipe ಕೂಡ ವಿಡಿಯೋ ಮಾಡ್ಕೋತಾ ಇದ್ದೆ. ನಾನಲ್ಲಿ ಎಗ್ನ ಬೇಯೋಕೆ ಇಟ್ಟಿದ್ದೀನಿ, ಸ್ವಲ್ಪ ಅರ್ಶಿನದ ಪುಡಿ ಹಾಕಿ ಬೇಯೋಕೆ ಇಟ್ಟಿದ್ದೀನಿ. ಇಲ್ಲಿ ಒಂದು 2 ಈರುಳ್ಳಿ, ಒಂದು 3 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 2 ಮೀಡಿಯಮ್ ಸೈಜ್ ಟೊಮೊಟೊ, ದಪ್ಪದಾದರೆ ಒಂದೇ ಸಾಕು. ಸೊ ನಾನು 2 ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟು ತೊಗೊಂಡು ಒಂದು 4 ಏಲಕ್ಕಿ, ಸ್ವಲ್ಪ ಧನಿಯಾ ಪುಡಿ, ಚಿಲ್ಲಿ ಪೌಡರು, ಸ್ವಲ್ಪ ಗರಂ ಮಸಾಲೆ, ಒಂದು ಚಿಟಿಕೆಯಷ್ಟು ಅರಶಿನದ ಪುಡಿ, ಮಾಡೋದಕ್ಕೆ ಎಣ್ಣೆ, ಹಾಗೆ ಸ್ವಲ್ಪ ತುಪ್ಪ ಎರಡನ್ನೂ ಕೂಡ ಹಾಕ್ತೀನಿ. ಇಷ್ಟನ್ನು ಕೂಡ ತೊಗೊಂಡಿದ್ದೀನಿ. ನಾನು ಪಲಾವ್ ಸಾಮಾನು ಬಿರಿಯಾನಿ ಐಟಮ್ ಏನೂ ಇರಲಿಲ್ಲ. ಸೊ 4 ಏಲಕ್ಕಿನೇ ತೊಗೊಂಡಿದ್ದೀನಿ ಫ್ಲೇವರ್ಗೆ ಅಂದ್ಬಿಟ್ಟು. ನೀವಿದ್ದರೆ ಮರಾಠಿ ಮೊಗ್ಗು, ಬಿರಿಯಾನಿ ಎಲೆ ಎಲ್ಲ ಕೂಡ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ನಾನು 2 ಬೌಲು ಅಕ್ಕಿ ತೊಗೊಂಡಿದ್ದೆ, ಸೋನಾ ಮಸೂರಿ ಅಕ್ಕಿ. ಸೊ ಇದನ್ನು ಮೊದಲೇ ತೊಳೆದು ನೆನೆ ಹಿಡಿಯೋಕೆ ಇಕ್ತೀನಿ. ಸೊ ಅಕ್ಕಿ ನೆನ್ಕೊಂಡ್ರೆ ಅನ್ನ ತುಂಬಾ ಚೆನ್ನಾಗಾಗುತ್ತೆ. ನಾನು ಸ್ವಲ್ಪ ಇಲ್ಲಿ ಹಸಿ ಬಟಾಣಿ ಕೂಡ ಹಾಕ್ತೀನಿ, ಯಾಕೆಂದರೆ ನನ್ನ ಮಗನಿಗೆ ಈ ಥರ ರೈಸ್ ಐಟಮಲ್ಲೆಲ್ಲ ಬಟಾಣಿ ಇಲ್ಲಾಂದರೆ ಅವ್ನು ತಿನ್ನೋದೇ ಇಲ್ಲ. ಮೊದಲೇ ಅವ್ನು ಎಗ್ ತಿನ್ನಲ್ಲ, ಅದರಲ್ಲಿ ಬಟಾಣಿ ಇಲ್ಲ ಅಂದರೆ ಬರೀ ರೈಸ್ ಅವ್ನು ತಿನ್ನೋದೇ ಇಲ್ಲ. ಹಾಗಾಗಿ ಸ್ವಲ್ಪ ಹಸಿ ಬಟಾಣಿ ಕೂಡ ಆ್ಯಡ್ ಮಾಡ್ತೀನಿ. ಅಷ್ಟರೊಳಗೆ ಮೊಟ್ಟೆ ಕೂಡ ಎಲ್ಲ ಬೆಂದಿತ್ತು. ಸೊ ಅದನ್ನು ಕೂಡ ಸಿಪ್ಪೆ ಸುಲ್ಕೊಂಡು ಈ ರೀತಿ ಮೊದಲು ಅದನ್ನು ಒಂದು 4 ಪೀಸ್ ಸ್ವಲ್ಪ ಸ್ವಲ್ಪ ಸ್ಮೂತಾಗಿ ಅದನ್ನು ಕಟ್ ಮಾಡ್ಕೊಬೇಕು. ಸೊ ಅಷ್ಟು ಮೊಟ್ಟೆನ ಒಂದು ಸ್ವಲ್ಪ ಸ್ಮೂತಾಗಿ, ಜಾಸ್ತಿ ಪ್ರೆಸ್ ಮಾಡಿ ಕಟ್ ಮಾಡ್ಕೋಬಾರ್ದು, ಸ್ಮೂತಾಗಿ ಒಂದು 4 ಸೈಡು ಸ್ವಲ್ಪ ಪೀಸ್ ಹೋಲ್ಡ್ ಮಾಡ್ಕೊಬೇಕು. ಚಾಕಲ್ಲಿ ಕಟ್ ಮಾಡಿಬಿಟ್ಟು ಒಂದು ಕಡೆ ತಪ್ಪಲೆಗೆ ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ, ಒಂದು 2 ಟೇಬಲ್ ಸ್ಪೂನ್ ತುಪ್ಪ ಹಾಕಿದ್ದೀನಿ. ಸ್ವಲ್ಪ ಅರಿಶಿನದ ಪುಡಿ, ಏಲಕ್ಕಿ ಹಾಕಿ, ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪನ್ನ ಹಾಕಿ, ಏನು ನಾವು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಮೊಟ್ಟೆ, ಅದನ್ನು ಹಾಕಿ ಮೊದಲು ಇದರೊಳಗೆ ಫ್ರೈ ಮಾಡ್ಕೊಬೇಕು. ಆವಾಗ ಸ್ವಲ್ಪ ಮೊಟ್ಟೆಗೂ ಕೂಡ ಉಪ್ಪು ಸ್ವಲ್ಪ ಕಲರೆಲ್ಲ ಹತ್ತುತ್ತೆ. ಪೀಸ್ ಮಾಡಿರ್ತೀವಲ್ಲ, ಸೊ ಒಳಗಡೆ ಎಲ್ಲ ಹೋಗಿರುತ್ತೆ. ಸೊ ಅಷ್ಟು ಆದಮೇಲೆ ಮೊಟ್ಟೆನ ಎತ್ತಿ ಬೇರೆ ಬೌಲ್ಗೆ ಇಟ್ಕೊಂಡು, ಈ ಕಡೆ ಈರುಳ್ಳಿ ಕಟ್ ಮಾಡ್ಕೊಂಡಿದ್ವಲ್ಲ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟನ್ನು ಕೂಡ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಬೇಕು. ಇವಾಗಲೇ ಒಂದು ಸ್ವಲ್ಪ ಉಪ್ಪು, ಈಗಲೂ ಕೂಡ ಸ್ವಲ್ಪ ಉಪ್ಪನ್ನ ಹಾಕ್ಕೊಬೇಕು. ಏನಕ್ಕಪ್ಪ ಅಂದರೆ ಈರುಳ್ಳಿ ಬೇಗನೆ ಸಾಫ್ಟಾಗಿ ಸ್ಮೂತಾಗಿ ಬೇಯುತ್ತೆ, ಬೇಗ ಕೂಡ ಬೇಯುತ್ತೆ. ಇಲ್ಲಾಂದರೆ ಸ್ವಲ್ಪ ಲೇಟ್ ಆಗುತ್ತೆ ಈರುಳ್ಳಿ ರೋಸ್ಟ್ ಆಗೋದು ಎಲ್ಲ. ಸೊ ಸ್ಮೂತಾಗಿ ರೋಸ್ಟ್ ಆಗುತ್ತೆ. ಅದು ಸ್ವಲ್ಪ ರೋಸ್ಟ್ ಆಗಿದೆ ಅಂದಮೇಲೆ ಟೊಮೊಟೊ ಹಚ್ಚಿಟ್ಕೊಂಡಿದ್ವಲ್ಲ, ಆ ಟೊಮೊಟೊನ ಆ್ಯಡ್ ಮಾಡ್ಕೊಬೇಕು. ಟೊಮೊಟೊ ಸ್ವಲ್ಪ ಸ್ಮೂತ್ ಆಗೋ ರೀತಿ ಬೇಯೋದಕ್ಕೆ ಬಿಡಬೇಕು. ಅದು ಸ್ವಲ್ಪ ಗೊಜ್ಜು ಥರ ಸ್ಮೂತ್ ಆಗಬೇಕು. ಆವಾಗ ನಾವು ಹಸಿ ಬಟಾಣಿ ತೊಗೊಂಡಿದ್ನಲ್ಲ, ತೋರಿಸಿದ್ನಲ್ಲ, ಅದರಲ್ಲಿ ಈ ಬೌಲಲ್ಲಿ ಕಾಲು ಭಾಗ ಹಸಿ ಬಟಾಣಿ ಹಾಕ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಒಗ್ಗರಣೆಲಿ ಬೇಯಿಸ್ಕೊಬೇಕು.
ನಾವೇನು ಮಸಾಲೆ ಐಟಮ್ಸ್ ತೊಗೊಂಡಿದ್ನಲ್ಲ, ಅರ್ಶಿನದ ಪುಡಿ ಮೊದಲೇ ಹಾಕಿದ್ದೆ. ಇನ್ನು ಧನಿಯಾ ಪುಡಿ, ಗರಂ ಮಸಾಲೆ, ಚಿಲ್ಲಿ ಪೌಡರ್ನ ಈಗ ಹಾಕ್ಕೊತಾ ಇದ್ದೀನಿ. ಸೊ ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದರ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹೊತ್ತು ಬಿಡಬೇಕು. ಅಷ್ಟರೊಳಗೆ ನಾನು ಅಕ್ಕಿನ ನೆನೆಸಿಟ್ಟಿದ್ನಲ್ಲ, ಸೊ ನೀರು ಕೂಡ ಆ್ಯಡ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನಾನು ಯಾವ ಬೌಲಲ್ಲಿ ಅಕ್ಕಿ ತೊಗೊಂಡಿದ್ನೋ ಅದೇ ಬೌಲಲ್ಲಿ ನೀರನ್ನ ಹಾಕ್ತಾಯಿದ್ದೀನಿ. ಈ ಬೌಲಲ್ಲಿ ನಾನು 2 ಬೌಲ್ ಅಕ್ಕಿ ತೊಗೊಂಡಿದ್ದೆ. ಸೊ ಇದೇ ಬೌಲಲ್ಲಿ ನಾನು 4 ಬೌಲ್ ನೀರನ್ನ ಹಾಕ್ಕೊಂಡಿದ್ದೀನಿ. ಸೊ ನೀರನ್ನು ಕೂಡ ಹಾಕ್ಕೊಂಡು ಇವಾಗ ಏನು ತೊಳೆದಿಟ್ಟಿದ್ನಲ್ಲ ಅಕ್ಕಿ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಅಕ್ಕಿ ತುಂಬ ಚೆನ್ನಾಗಿ ನೆಂದಿತ್ತು. ಈ ರೀತಿ ಮೊದಲೇ ಸ್ವಲ್ಪ ಹೊತ್ತು ಅನ್ನೇನು ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಅನ್ನುವಾಗಲೇ ಅಕ್ಕಿನ ನೆನೆಸಿಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಅನ್ನ ಆಗುತ್ತೆ, ಉದುರು ಉದುರಾಗಿ ಬಿಡಿ ಬಿಡಿಯಾಗಿ ಆಗಿರುತ್ತೆ. ಸೊ ಈಗ ರುಚಿಗೆ ತಕ್ಕಷ್ಟು ಫೈನಲಾಗಿ ಉಪ್ಪು ಹಾಕ್ಕೊಬೇಕು. ಫೈನಲಾಗಿ ಉಪ್ಪೆಲ್ಲ ಹಾಕ್ಕೊಂಡು ಸ್ವಲ್ಪ ಉಪ್ಪು ಸ್ವಲ್ಪ ಮುಂದೆ ಇದ್ದರೆ ಪರವಾಗಿಲ್ಲ, ಯಾಕೆಂದರೆ ಪೂರ್ತಿಯಾಗಿ ಅನ್ನ ಆಗೋಷ್ಟರೊಳಗೆ ಸರಿ ಹೋಗಿರುತ್ತೆ. ಸೊ ಅದನ್ನು ಕುದಿಯೋದಕ್ಕೆ ಬಿಡಬೇಕು. ಅದನ್ನು ಸ್ವಲ್ಪ ಸ್ಟವ್ನ ಅದು ಕುದಿಯೋವರೆಗೂ ಹೈ ಫ್ಲೇಮಲ್ಲೇ ಇಟ್ಟಿರ್ತೀನಿ. ಸೊ ಅದು ಜಾಸ್ತಿ ಕುದ್ಬಿಟ್ಟು ಅನ್ನ ಒಂದು ಮುಕ್ಕಾಲು ಭಾಗ ಅಕ್ಕಿ ಆಗ್ತಾಯಿದೆ ಅನ್ನೋವರೆಗೂ ಹೈ ಫ್ಲೇಮಲ್ಲೇ ಇಟ್ಟಿರಬೇಕು. ನೋಡಿ, ನೀರೆಲ್ಲ ಹಿಂಗಿ ಅನ್ನ ಒಂದು ಸ್ವಲ್ಪ ಆಗ್ತಾಯಿದೆ. ನೀವೇ ನೋಡ್ಬೋದು, ನಾನು ಹಾಕಿದ ನೀರಿಗಿಂತ ಸ್ವಲ್ಪ ಕಮ್ಮಿ ಆಗಿದೆ ನೀರು. ಈಗಿರುವಾಗ ಅನ್ನ ಆಗ್ತಾಯಿದೆ ಅಂತ ಅಂದ್ಬಿಟ್ಟು ಈಗ ನಾನು ಹಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ನಾನು ಬೇಯಿಸಿ ಎತ್ತಿಟ್ಕೊಂಡಿದ್ನಲ್ಲ ಎಗ್ಗು, ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸುತ್ತನೂ ಹಾಕಬೇಕು, ಒಂದೇ ಹತ್ರ ಹಾಕ್ಬಾರ್ದು. ಫುಲ್ಲು ಅದ್ರ ರೌಂಡ್ ಫುಲ್ಲು ಸುತ್ತನೂ ಹಾಕ್ಬಿಟ್ಟು ಅದನ್ನು ಮುಳುಗಿಸ್ಬೇಕು ಅನ್ನದೊಳಗೆ. ಆವಾಗ ಸ್ವಲ್ಪ ಖಾರ ಕೂಡ ಹತ್ತುತ್ತೆ. ಮೊಟ್ಟೆನ ಮುಳುಗಿಸ್ಬಿಟ್ಟು ಇವಾಗ ಲೋ ಫ್ಲೇಮ್ ಮಾಡಿಬಿಟ್ಟು ಬಿಟ್ಬಿಡಬೇಕು. ಬಾಯಿ ಆಗ್ಲಾಗ್ಲ ಮುಚ್ಚಳ ತೆಗೆದು ನೋಡಬಾರ್ದು. ಸೊ ಅದನ್ನು ಮುಳುಗಿಸ್ಬಿಟ್ಟು ಒಂದು ತಟ್ಟೆ ಮುಚ್ಚಿಬಿಟ್ಟು ಬಿಡಬೇಕು. ಅದ್ರ ಮೇಲೆ ನಿಮಗೆ ಬೇಕು ಅಂದರೆ ಭಾರವಾದ ಏನಾದರೂ ಒಂದು ತಟ್ಟೆ ಮೇಲೆ ಇಟ್ಟರು ಕೂಡ ಆಗುತ್ತೆ. ಅಷ್ಟರೊಳಗೆ ನನ್ನ ಹಸ್ಬೆಂಡ್ ದೀಪ ಕೂಡ ಹಚ್ಚಿದ್ರು. ಸೊ ಒಂದು ಕಡೆ ತಿಂಡಿ ಕೂಡ ರೆಡಿ ಆಯಿತು. ಒಂದು 10-15 ಮಿನಿಟ್ಸ್ ಹಾಗೆ ಬಿಟ್ಟಿದ್ದೆ. ನೀವೇ ನೋಡ್ತಾ ಇದ್ದೀರಲ್ವ, ಅನ್ನ ಎಷ್ಟು ಉದುರುದ್ರಾಗಿ ತುಂಬಾ ಟೇಸ್ಟಿಯಾಗಿ ಆಗಿತ್ತು ಫ್ರೆಂಡ್ಸ್. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. ಸೊ ನನ್ನ ಹಸ್ಬೆಂಡ್ಗಂತೂ ತುಂಬ ಇಷ್ಟ ಆಯಿತು. ಅವರಿಗೆ ಈ ಥರ ಎಗ್ ಬಿರಿಯಾನಿ ಎಲ್ಲ ಮಾಡಿಕೊಟ್ರೆ ತುಂಬಾ ಇಷ್ಟ ಆಗುತ್ತೆ. ತುಂಬಾ ಇಷ್ಟಪಟ್ಟು ತಿಂದರು. ಅನ್ನ ಕೂಡ ನೋಡ್ತಾ ಇದ್ದೀರಲ್ವ, ಎಷ್ಟು ಉದುರುದ್ರಾಗಿದೆ. ಸೊ ನಾವು ಮೊದಲೇ ನೆನೆಸಿಟ್ಟು ಮಾಡಿದ್ರೆ ಅಕ್ಕಿನ ಈ ರೀತಿ ಉದುರುದ್ರಾಗ ಆಗುತ್ತೆ. ಆವಾಗ ನೆನೆಸ್ಬಿಟ್ಟು ತೊಳೆದ್ಬಿಟ್ಟು ಹಾಕ್ತೀವಿ ಅಂದರೆ ಅಷ್ಟು ಉದುರುದ್ರಾಗ ಬರಲ್ಲ. ನೀವೇ ನೋಡ್ಬೋದು, ಎಗ್ಗಿಗೂ ಕೂಡ ಅಷ್ಟೇ ಮಸಾಲೆ ಎಲ್ಲ ತುಂಬಾ ನೀಟಾಗತ್ತಿದೆ. ಸೊ ಗೈಸ್, ತುಂಬಾ ಟೇಸ್ಟಾಗಿತ್ತು. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಗೈಸ್, ಈ ವಿಡಿಯೋ ಇಷ್ಟೇ. Thanks for watching. See you guys.